ಪ್ರೀತಿಯ ವೀಕ್ಷಕರೇ, ಪಟ್ಟಣಗಳು ವಾಸಯೋಗ್ಯನ? ಪಟ್ಟಣದ ಗಾಳಿಗಳು ಸೇವಿಸಲು ಉತ್ತಮನ? ಪಟ್ಟಣಗಳಲ್ಲಿ ವಾಸಿಸುವವರು ಆರೋಗ್ಯದಿಂದಿದ್ದಾರಾ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋನ ನಿಮ್ಗಾಗಿ ತಂದಿದ್ದೀನಿ. ಅದು ಪಟ್ಟಣಗಳು ವಾಸಯೋಗ್ಯನ, ಪಟ್ಟಣದಲ್ಲಿರ್ತಕ್ಕಂಥ ಗಾಳಿಗಳು ಕುಡಿಯಲು ಉತ್ತಮನ, ಪಟ್ಟಣದಲ್ಲಿರ್ತಕ್ಕಂಥವ್ರು ಆರೋಗ್ಯದಿಂದ ಇದಾರ, ಈ ತರದ ವಿಚಾರಗಳನ್ನ ಹೊಂದಂತೆ ಬಹಳ ಇಂಪಾರ್ಟೆಂಟ್ ವಿಡಿಯೋನ ಇವತ್ತು ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಫುಲ್ ಇನ್ಫಾರ್ಮೇಟಿವ್ ಆಗಿದೆ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಎಷ್ಟೋ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ. ಆ ದಿಸೆದಾಗಿ ಒಂದು ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಆರಂಭ ಮಾಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಚಳಿಗಾಲ ಮುಗಿದು ಬೇಸಿಗೆ ಕಾಲಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಬಹುತೇಕವಾಗಿ ಚಳಿಗಾಲದಲ್ಲಿ ಬೇಸಿಗೆ ಕಾಲವನ್ನ ಇಷ್ಟಪಡ್ತೀವಿ, ಬೇಸಿಗೆಯಲ್ಲಿ ಮತ್ತೆ ಮಳೆಗಾಲವನ್ನು ಚಳಿಗಾಲವನ್ನ ಇಷ್ಟಪಡ್ತೀವಿ. ಮಾನವನ ಸಹಜ ಈ ಒಂದು ಧರ್ಮಕ್ಕೆ ಬಹುತೇಕವಾಗಿ ನೇಚರು ಬದಲಾಗ್ತಾ ಹೋಗಿದೆ, ನಾವು ಕೂಡ ಅದಕ್ಕೆ ಹೊಂದ್ಕೊಳ್ತಾ ಹೋಗ್ತಾ ಇದೀವಿ. ಈ ಹಿನ್ನೆಲೆಯಲ್ಲಿ ಈಗ ಏನು ಬೇಸಿಗೆಯಲ್ಲಿ ನಾವಿದೀವೋ, ಬೇಸಿಗೆಯಲ್ಲಿ ಬಹುತೇಕವಾಗಿ ಧೂಳು ಜಾಸ್ತಿ ಆಗುತ್ತೆ. ಬೇಸಿಗೆ ಜಾಸ್ತಿ ಆದಷ್ಟು ಧೂಳಿನ ಕಣಗಳು ಹೆಚ್ಚು ಆಗ್ತವೆ. ಈ ಹಿನ್ನೆಲೆಯಲ್ಲಿ ಈ ಪಟ್ಟಣಗಳಲ್ಲಿ ಬದುಕ್ತಕ್ಕಂತ ಜನರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತದೆ. ಈ ಭಾರತದಂತ ನಾಡಿನಲ್ಲಿ ಬಹುತೇಕವಾಗಿ ದೊಡ್ಡ ದೊಡ್ಡ ನಗರಗಳೇ ಈ ಒಂದು ಆರೋಗ್ಯವನ್ನ ಕೆಡಿಸ್ತಕ್ಕಂತಹ ಟಾರ್ಗೆಟ್ ನಗರಗಳಾಗಿದ್ದಾವೆ. ದೆಹಲಿ ಮೊದಲನೇ ಹಂತದಲ್ಲಿದ್ರೆ, ಆಮೇಲೆ ಕೋಲ್ಕತ್ತಾ, ಆಮೇಲೆ ಬೆಂಗಳೂರು, ಹೀಗೆ ದೊಡ್ಡ ದೊಡ್ಡ ನಗರಗಳು ಎಲ್ಲೋ ಒಂದ್ ಕಡೆ ಮನುಷ್ಯನ ಆರೋಗ್ಯವನ್ನ ಕೆಡಿಸ್ತಾ ಇದ್ದಾವೆ. ಹೀಗೆ ಯಾವ ರೀತಿನಲ್ಲಿ ಈ ಗಾಳಿಯಿಂದ ಮನುಷ್ಯನ ಆರೋಗ್ಯ ಯಾವ ತರ ಕೆಡುತ್ತೆ ಅಂತಕ್ಕಂಥದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಕೆಲವು ಸ್ಟೇಟ್ಮೆಂಟ್ ಗಳನ್ನ ನೀವು ನೋಡ್ಬಿಟ್ರೆ ಹೀಗ ಈ ತರನ, ಹಾಗಾದ್ರೆ ಪಟ್ಟಣಗಳಲ್ಲಿ ನಾವು ವಾಸಿಸೋಕ್ ಸಾಧ್ಯವಿಲ್ವಾ ಅಂತಕ್ಕಂತ ಒಂದು ಮನಸ್ಥಿತಿ ನಿಮ್ಗೂ ಬಂದ್ಬಿಡುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಕೆಲವು ಸ್ಟೇಟ್ಮೆಂಟ್ ಗಳನ್ನ ನೋಡ್ತಾ ಹೋಗೋಣ. ಬೆಂಗಳೂರಿನಂತಹ ದೊಡ್ಡ ದೊಡ್ಡ ನಗರಗಳಲ್ಲಿ ಬಹುತೇಕವಾಗಿ ಈ ಕನ್ಸ್ಟ್ರಕ್ಷನ್ಸ್ ಅಂತಕ್ಕಂಥದ್ದು ನಡೀತಾನೆ ಇರುತ್ತೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಮಲ್ಟಿ ಸ್ಟ್ರಾಯ್ಡ್ ಬಿಲ್ಡಿಂಗ್ಗಳು, ರಸ್ತೆಯ ಒಂದು ದುರಸ್ತಿಗಳು, ಮೆಟ್ರೋ ಕಾರ್ಯಗಳು, ಅಂಡರ್ ಗ್ರೌಂಡ್ ರಸ್ತೆಗಳು, ವೈಟ್ ಟ್ಯಾಪಿಂಗ್ಗಳು, ಮೆಟ್ರೋ ಕಾಮಗಾರಿಗಳು, ಹೀಗೆ ಬಹುತೇಕವಾಗಿ ರಸ್ತೆಗಳಲ್ಲಿ ಈ ಒಂದು ಕಾರ್ಯಗಳು ನಡೀತಾನೆ ಇರುತ್ತವೆ. ಇವೆಲ್ಲವೂ ಕೂಡ ಈ ಭೂಮಿಯನ್ನ ಅಗೆದು ಭೂಮಿಯಲ್ಲಿರ್ತಕ್ಕಂಥ ಮಣ್ಣಿನ ಕಣಗಳನ್ನ ಪುಡಿ ಪುಡಿ ಮಾಡುವ ಕೆಲಸನೇ ಆಗಿದೆ. ಇದು ಒಂದು ಕಡೆ ಆದ್ರೆ, ಇನ್ನು ದೊಡ್ಡ ದೊಡ್ಡ ನಗರಗಳಲ್ಲಿ, ಅದರಲ್ಲೂ ಬೆಂಗಳೂರಿನಂತಹ ನಗರಗಳಲ್ಲಿ ಬಹುತೇಕವಾಗಿ ವಾಹನಗಳು ಬಂದು ರಸ್ತೆಗಿಳಿತವೆ. ಈಗ ಒಂದು ಮಾಹಿತಿಯನ್ನ ನೀವು ನೋಡ್ಬೋದು, ಮೆಟ್ರೋ ದರ ಹೆಚ್ಚಾದ ಮೇಲೆ ಬಹುತೇಕ ವಾಹನಗಳು ರಸ್ತೆಗಿಳಿತವೆ. ಯಾಕೆ ಅಂತ ಹೇಳಿದ್ರೆ ಮೆಟ್ರೋ ದರವನ್ನ ನಾವು ತುಂಬಲಿಕ್ಕೆ ಆಗಲ್ಲ ಅಂತೇಳಿ ಅವರ ಓನ್ ವೆಹಿಕಲ್ಗಳಲ್ಲಿ ಈಗ ಬರ್ಲಿಕ್ಕೆ ಆರಂಭ ಮಾಡಿದ್ದಾರೆ. ಇನ್ನು ಬೇಸಿಗೆಯಲ್ಲಿ ಎಕ್ಸಾಮ್ಗಳು ಶುರುವಾಗೋದ್ರಿಂದ ಮಕ್ಕಳನ್ನ ಆ ಒಂದು ಸರಿಯಾದ ಸಮಯಕ್ಕೆ ತಲುಪಿಸ್ಬೇಕು ಅಂತ ಹೇಳಿ ಈ ಪೇರೆಂಟ್ಸ್ ಗಳು ಕೂಡ ಈ ಟೂ ವೀಲರ್ಸ್, ಫೋರ್ ವೀಲರ್ಸ್ ನ ರಸ್ತೆಗಿಳಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಬಹುತೇಕವಾಗಿ ರಸ್ತೆಗಿಳಿದಂತ ವೆಹಿಕಲ್ಗಳು ಧೂಳನ್ನ ಎಬ್ಬಿಸ್ತವೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಈ ರಸ್ತೆಗಿಳಿದಂತ ವೆಹಿಕಲ್ಗಳು ಹೊಗೆಗಳನ್ನ ಬಿಡ್ತಕ್ಕಂಥದ್ದು. ಈ ಹೊಗೆಯೂ ಕೂಡ ಹಾನಿಕಾರಕ ಹೆಲ್ತ್ ಮೇಲೆ. ಹೀಗೆ ಬಹುತೇಕವಾಗಿ ನಗರ ಪ್ರದೇಶಗಳು ಅಂತ ಹೇಳಿದ್ರೆ ಹೊಗೆ ಮತ್ತು ಧೂಳುಗಳಿಂದ ಆವೃತ ಆಗ್ತಾ ಇದೆ, ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಬೇಸಿಗೆಲೇ ಯಾಕೆ ಜಾಸ್ತಿ ಅಂತ ಹೇಳಿದ್ರೆ ಬಿಸಿಲು ಜಾಸ್ತಿ ಆದಾಗೆ ಈ ವಾತಾವರಣದ ಕೋಲ್ಡ್ ಅಂತಕ್ಕಂಥದ್ದು ಹೋಗುತ್ತೆ, ಈ ಶೀತ ಪ್ರಮಾಣ ಕಡಿಮೆ ಆಗುತ್ತೆ. ಈ ಕಡಿಮೆ ಆಗ್ತಿದ್ದಂಗೆನೆ ಈ ಧೂಳಿನ ಮಟ್ಟ ಜಾಸ್ತಿ ಆಗ್ತಾ ಹೋಗುತ್ತೆ, ಇದು ಸ್ಪ್ರೆಡ್ ಆಗ್ಲಿಕ್ಕೆ ಜಾಸ್ತಿ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಓಡಾಡ್ತಕ್ಕಂತ ಮನುಷ್ಯ ಈ ಗಾಳಿಯನ್ನ ಸಹಜವಾಗಿ ಸೇವಿಸ್ಬೇಕಾಗತ್ತೆ. ಹಾಗಾದ್ರೆ ಈ ಗಾಳಿಯನ್ನ ಕುಡಿತಕ್ಕಂತ ಮನುಷ್ಯನ ಕತೆ ಏನು? ಇದು ಸೇವಿಸಲು ಯೋಗ್ಯನಾ? ಮನುಷ್ಯ ದೊಡ್ಡ ದೊಡ್ಡ ನಗರಗಳಲ್ಲಿ ಬದುಕ್ಬೋದಾ? ಜೀವನ ಮಾಡ್ಬೋದಾ? ಭವಿಷ್ಯವನ್ನ ಕಟ್ಕೋಬೋದಾ? ಹಳ್ಳಿ ಕಡೆ ಒಂದ್ ಗಾದೆ ಹೇಳ್ತಾರಲ್ಲ, ಕೆಟ್ಟು ಪಟ್ನ ಸೇರು ಅಂತ. ಹಾಗೆ ಹಳ್ಳಿ ಕಡೆ ಜೀವನ ಮಾಡಕ್ ಆಗದೆ ಇರ್ತಕ್ಕಂಥವ್ರು ಪಟ್ನ ಸೇರಿರ್ತಾರೆ. ಈ ಪಟ್ಟಣದಲ್ಲಿ ತಮ್ಮ ಜೀವನವನ್ನ ಕಟ್ಕೋಬೇಕು ಅಂತ ಬರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಆನಂತರದಲ್ಲಿ ನಾವು ನಮ್ಮ ಜೀವಗಳನ್ನೇ ಕಳ್ಕೊಂಡು ಬರೀ ಬಾಡಿ ಊರುಗಳಿಗೆ ಹೋಗ್ಬೇಕಾಗತ್ತೆ. ಇಂಥ ಎಷ್ಟೋ ಒಂದು ವಾತಾವರಣ ನಾವು ಪಟ್ಟಣಗಳಲ್ಲಿ ಕೂಡ ಕಾಣ್ತೀವಿ. ಹಾಗಾದ್ರೆ ಪಟ್ಟಣಗಳು ವಾಸಯೋಗ್ಯ ಆಗದೆ ಇರೋದಕ್ಕೆ ಕಾರಣ ಏನು? ಅದರಲ್ಲೂ ಈ ಬೇಸಿಗೆಯಲ್ಲಿ ಆಗ್ತಕ್ಕಂಥ ಪ್ರಭಾವ ಎಂತದ್ದು ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ, ಬೆಂಗಳೂರಿನ ಈ ಒಂದು ವಾತಾವರಣವನ್ನ ನೋಡೋದಾದ್ರೆ ಬೆಂಗಳೂರಿನಲ್ಲಿ ಈ ಒಂದು ತಾಪಮಾನ ಮಾರ್ಚಿ ಹನ್ನೊಂದಕ್ಕೆ ನೋಡೋದಾದ್ರೆ ಮೂವತ್ತ್ ಮೂರು ಪಾಯಿಂಟ್ ಎರಡು ಗರಿಷ್ಠ ತಾಪಮಾನ ಇತ್ತು ಅಂತೇಳಿ ದಾಖಲಾಗಿದೆ. ಹಾಗಾದ್ರೆ ಈ ತಾಪಮಾನ ಜಾಸ್ತಿನೇ ಆಗ್ತಾ ಇದೆ. ಇದರಿಂದ ಆಗ್ತಕ್ಕಂಥ ಪ್ರಭಾವಗಳನ್ನ ನಾವು ನೋಡೋದಾದ್ರೆ ಗಾಳಿಯಲ್ಲಿ ಕೆಲವು ಸೂಕ್ಷ್ಮ ಕಣಗಳು ಓಡಾಡ್ತಿರ್ತವೆ. ಈ ಸೂಕ್ಷ್ಮ ಕಣಗಳನ್ನ ಪಿ ಎಂ ಎಂಬುದಾಗಿ ಅಳಿತಾರೆ. ಪಿ ಎಂ ಅಂದ್ರೆ ಪರ್ಟಿಕ್ಯುಲೇಟ್ ಮ್ಯಾಟರ್ ಅಂತ. ಈ ಒಂದು ಕಣಗಳು ಏನಿದಾವೋ ಈ ಕಣಗಳ ಗಾತ್ರವನ್ನ ಅಳಿತಾರೆ. ಈ ಕಣಗಳ ಗಾತ್ರಗಳು ಪಿ ಎಂ ಟೆನ್ ಅಂದ್ರೆ ಸ್ವಲ್ಪ ದೊಡ್ಡ, P M two point five ಅಂದ್ರೆ ಇನ್ನೂ ಸಣ್ಣ. ಹೀಗೆ ಗಾಳಿಯಲ್ಲಿ ಈ ಕಣಗಳು ಏನು ಓಡಾಡ್ತಿರ್ತವೋ ಇವು ಅತ್ಯಂತ ಕಡಿಮೆ ಆದಷ್ಟು ಮನುಷ್ಯನ ದೇಹವನ್ನ ಹೆಚ್ಚು ಸೇರ್ತವೆ. ದಪ್ಪ ಇದ್ರೆ ಸೇರಲ್ಲ. ನಿಮ್ಗೆ ಗೊತ್ತಿದೆ, ಮೂಗು ಒಂಥರ ಫಿಲ್ಟರ್ ಇದ್ದಾಗೆ, ಅದು ದಪ್ಪ ಈ ಒಂದು ಗಾಳಿಯಲ್ಲಿ ಹೋಗ್ತಕ್ಕಂಥ ಕಣಗಳೇನಿದಾವೋ ಇವುಗಳನ್ನ ತಡೆ ಹಿಡಿತೆ. ತುಂಬಾ ಸಣ್ಣವಾದ್ರೆ ಅವು ನೇರವಾಗಿ ಶ್ವಾಸಕೋಶಕ್ಕೆ ಹೋಗ್ತಕ್ಕಂಥ ಸಂದರ್ಭ ಹೆಚ್ಚಿರುತ್ತೆ. ಇಂತಹ ಸಂದರ್ಭದಲ್ಲಿ ಬಹುತೇಕವಾಗಿ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರ್ತವೆ. ಒಳ್ಳೆಯ ಕಣಗಳು ಒಳಗೋದ್ರೆ ಒಳ್ಳೇದು, ಒಳ್ಳೆಯ ಕಣಗಳು ಒಳಗೋಗದೆ ಹೋದ್ರೆ ಅದಕ್ಕೆ ಎಲ್ಲೋ ಒಂದ್ ಕಡೆ ಗಾಳಿ ಒಳ್ಳೇದಾ ಅಂತಕ್ಕಂಥ ಅಳತೆ ಮಾಡ್ತಾರೆ. ಗಾಳಿಯನ್ನ ಅಳತೆ ಮಾಡುವಾಗ ಎ ಕ್ಯೂ ಐ ಅಂತ ಕರೀತಾರೆ, ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ. ಇದನ್ನ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇದನ್ನೆಲ್ಲ ನೋಡ್ಕೊಳ್ತಾ ಬರುತ್ತೆ. ಯಾವ ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಗಾಳಿ ಕೆಟ್ಟಿದೆ, ಎಲ್ಲೆಲ್ಲಿ ಒಳ್ಳೆ ಗಾಳಿ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ ಬರುತ್ತೆ. ಇದ್ರ ಆಧಾರದ ಮೇಲೆ ನಾವು ಎಲ್ಲಿ ವಾಸಯೋಗ್ಯ ಇದೆ ಜಾಗಗಳು ಅಂತಕ್ಕಂಥದ್ದನ್ನ ನೋಡ್ಬೋದು. ಹಾಗಾದ್ರೆ ಈ ಎ ಕ್ಯೂ ಐ ಎಷ್ಟಿದ್ರೆ ಒಳ್ಳೇದು ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ, ಎ ಕ್ಯೂ ಐ ಸೊನ್ನೆಯಿಂದ ಐವತ್ತರ ಒಳಗಿದ್ರೆ ಉತ್ತಮವಾದ ಗಾಳಿ ಅದು. ಏನಾದ್ರೂ ಐವತ್ತರ ಮೇಲಿದ್ರೆ ಅದು ಉತ್ತಮವಾದದ್ದಲ್ಲ. ಹಾಗಾದ್ರೆ ಈ ಬೆಂಗಳೂರಿನಲ್ಲಿ ಗಾಳಿ ಎಲ್ಲೆಲ್ಲಿ ಎಷ್ಟೆಷ್ಟು ಮಟ್ಟದಲ್ಲಿದೆ ಅಂತಕ್ಕಂಥದ್ದನ್ನ ಒಂದು ಸ್ಟೇಟ್ಮೆಂಟ್ ಆಗಿ ನಾವು ನೋಡ್ಬೋದು. ಅವ್ರು ಹೇಳ್ತಾರೆ, ಬಿ ಟಿ ಎಂ ಬಡಾವಣೆಯಲ್ಲಿ ತೊಂಬತ್ತೆಂಟರಿಂದ ನೂರ ಐವತ್ತೆಂಟರ ಒಳಗಡೆ ಇದೆ, ಅಂದ್ರೆ ಐವತ್ತರ ಒಳಗಡೆ ಇರ್ಬೇಕಾಗಿದ್ದು ತೊಂಬತ್ ದಾಟಿದೆ. ಇನ್ನು ಬಾಪೂಜಿ ನಗರದಲ್ಲಿ ಐವತ್ತೊಂಬತ್ತರಿಂದ ನೂರ ಇಪ್ಪತ್ತೆರಡಿದೆ, ಇದು ಯೋಗ್ಯ ಅಲ್ಲ ಅನ್ನಂಗಾಯ್ತು. ಇನ್ನು ನಗರದ ರೈಲ್ವೆ ನಿಲ್ದಾಣದಲ್ಲಿ ಎಂಬತ್ತೊಂಬತ್ತರಿಂದ ನೂರ ಒಂದು, ಇನ್ನು ಹೆಬ್ಬಾಳದಲ್ಲಿ ಅರವತ್ತೆರಡರಿಂದ ನೂರ ಇಪ್ಪತ್ತೊಂದಾಯ್ತು. ಇನ್ನು ಜಯನಗರದಲ್ಲಿ ನಲವತ್ತೊಂಬತ್ತರಿಂದ ಇನ್ನೂರು, ಕಡಿಮೆ ಇರುತ್ತೆ, ಐವತ್ತರಿಂದ ಕಡಿಮೆ ಇರುತ್ತೆ, ಆದ್ರೆ ಇನ್ನೂರುವರೆಗೂ ಹೊರ್ಟೋಗ್ಬಿಡುತ್ತೆ. ಹೇಗೆ ಅಂತ ನಾನು ಹೇಳ್ತೀನಿ ಅದನ್ನ ಮುಂದೆ. ಇನ್ನು ಸಿಲ್ಕ್ ಬೋರ್ಡ್ ಅಲ್ಲಿ ನೂರ ಒಂದರಿಂದ ಇನ್ನೂರಕ್ಕೆ ಹೋಗ್ಬಿಡುತ್ತೆ, ಇದು ಯೋಗ್ಯ ಇಲ್ಲ ಅನ್ನಂಗಾಯ್ತು. ಹಾಗಾದ್ರೆ ನೀವು ಕೇಳ್ಬೋದು, ಬೆಂಗಳೂರಿನ ಯಾವ ಏರಿಯಾದಲ್ಲೂ ಕೂಡ ಮನುಷ್ಯ ಗಾಳಿಯನ್ನ ಕುಡಿಯೋದಕ್ಕೆ ಯೋಗ್ಯವಾಗಿಲ್ವಾ? ಒಂದ್ ತರದಲ್ಲಿ ಇಲ್ಲ. ಆದ್ರೆ ಕೆಲವು ಕಾಲಘಟ್ಟದಲ್ಲಿ ಯೋಗ್ಯ ಆಗುತ್ತೆ, ಕೆಲವು ಕಾಲಘಟ್ಟದಲ್ಲಿ ಯೋಗ್ಯ ಆಗಲ್ಲ. ಈಗ ನೀವು ಕೇಳ್ಬೋದು, ಯಾವ ಕಾಲಘಟ್ಟದಲ್ಲಿ ಯೋಗ್ಯ ಆಗುತ್ತೆ ಅಂತ. ಬಹುತೇಕವಾಗಿ ಈ ವಾಹನಗಳು ಹೆಚ್ಚು ಓಡಾಡಲ್ವೋ ಆ ಒಂದು ಸಮಯದಲ್ಲಿ ಗಾಳಿಯ ಈ ಎ ಕ್ಯೂ ಐ ಕಡಿಮೆ ಆಗುತ್ತೆ, ಅಂದ್ರೆ ಮಾಲಿನ್ಯ ಪ್ರಮಾಣ ಕಡಿಮೆ ಆಗುತ್ತೆ, ಆವಾಗ ಸ್ವಲ್ಪ ಯೋಗ್ಯವಾಗಿರುತ್ತೆ. ನೀವು ಕೇಳ್ಬೋದು, ಆ ಸಂದರ್ಭ ಯಾವುದು ಅಂದ್ರೆ, ಬೆಂಗಳೂರಿನಂತ ನಗರಗಳಲ್ಲಿ ಬಹುತೇಕವಾಗಿ ರಾತ್ರಿ ಹನ್ನೆರಡರ ಮೇಲೆ ಬೆಳಿಗ್ಗೆ ಐದರ ಒಳಗಡೆ ಸ್ವಲ್ಪ ಯೋಗ್ಯ ಆಗುತ್ತೆ ಅನ್ಬೋದು. ತುಂಬಾ ಕಡಿಮೆ ಆಗುತ್ತೆ. ಆ ಒಂದು ಕಾಲಘಟ್ಟದಲ್ಲಿ ಬೆಸ್ಟ್ ಗಾಳಿ ಇರುತ್ತೆ ಅಂತ ಹೇಳೋಂಗಿಲ್ಲ. ಅಷ್ಟು ಬೇಗ ಅದೆಲ್ಲ ಜೀರ್ಣಿಸ್ಕೊಂಡು ಒಳ್ಳೆ ಗಾಳಿ ಆಗ್ಬಿಡಲ್ಲ ವಾತಾವರಣದಲ್ಲಿ. ಆ ಕಾಲಘಟ್ಟದಲ್ಲಿ ಸ್ವಲ್ಪ ಆ ಎ ಕ್ಯೂ ಐ ಕಡಿಮೆ ಆಗುತ್ತೆ. ನೂರಿದ್ದಿದ್ದು ತೊಂಬತ್ತಕ್ಕೆ ಬರ್ಬೋದು, ಎಂಬತ್ತಕ್ಕೆ ಬರ್ಬೋದು, ಈ ತರದಲ್ಲಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೇನಾದ್ರೂ ಒಳ್ಳೆ ಗಾಳಿ ಬೇಕು ಅಂತ ಹೇಳಿದ್ರೆ ಬೆಂಗಳೂರಿನ ಹೊರಭಾಗದಲ್ಲಿ ಜೀವಿಸ್ಬೇಕಾಗತ್ತೆ. ಬೆಂಗಳೂರು ಒಳಭಾಗದಲ್ಲಿ ಆ ತರ ಒಳ್ಳೆ ಗಾಳಿಯನ್ನ ಕೇಳೋದು ಸಾಧ್ಯವಿಲ್ಲ. ಅದಕ್ಕೆ ಕೆಲವು ಜನ ಈಗ ಫಾರ್ಮ್ ಹೌಸ್ ಗಳನ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಎರಡು ದಿನ ಆದ್ರೂ ಬೆಂಗಳೂರಿನ ಹೊರಭಾಗದಲ್ಲಿ ಇದ್ದು ಬರೋಣ, ತೋಟಗಳಲ್ಲಿ ಇದ್ದು ಬರೋಣ, ಒಳ್ಳೆ ಗಾಳಿಯನ್ನ ಎರಡು ದಿನ ಆದ್ರೂ ಜೀವಿಸಿ ಅದರ ಮೇಂಟೆನೆನ್ಸ್ ಅಲ್ಲಿ ನಾವು ಈ ಬದುಕನ್ನ ನೂಕೋಣ ಅಂತಕ್ಕಂಥ ಮನ್ಸನ್ನ ಮಾಡ್ತಕ್ಕಂಥ ಎಷ್ಟೋ ಮಂದಿ ಇದ್ದಾರೆ. ಎಲ್ರಿಗೂ ಈ ಸೌಲಭ್ಯ ಇದೆಯಾ? ಸಾಧ್ಯ ಇಲ್ಲ ಅಲ್ಲ. ಹೀಗೆ ಪ್ರೀತಿಯ ವೀಕ್ಷಕರೇ, ಬೆಂಗಳೂರಿನಲ್ಲಿ ದಿನೇ ದಿನೇ ಗಾಳಿ ಕೆಡುತ್ತಿದೆ. ಅದರಲ್ಲೂ ಈ ಬೇಸಿಗೆಯಲ್ಲಿ ಹೆಚ್ಚು ಕೆಡುತ್ತೆ, ಧೂಳು ಹೆಚ್ಚಾದ್ರಿಂದ ಹೆಚ್ಚು ಕೆಡುತ್ತೆ. ಇದು ಕುಡಿಯಲು ಯೋಗ್ಯವಲ್ಲದ ಗಾಳಿ ಆಗುತ್ತೆ. ಆದ್ರೂ ಕುಡಿತಾ ಇದ್ದೀವಿ, ಆದ್ರೂ ಬದುಕ್ತಾ ಇದ್ದೀವಿ. ಹಾಸ್ಪಿಟಲ್ಗಳಲ್ಲಿ ಸಂಖ್ಯೆ ಜಾಸ್ತಿ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಡಾಕ್ಟರ್ಗಳೆಲ್ಲ ಹೇಳ್ತಾರೆ, ಬೇಸಿಗೆಯಲ್ಲಿ ಕೆಲವು ಕಾಯಿಲೆಗಳು ಬರ್ತವೆ, ತುರಿಕೆಗಳ ತರದವು, ಮೊಡವೆಗಳಾಗ್ತಕ್ಕಂಥವು, ದೇಹದಲ್ಲಿ ಈ ತರದ ಕೆಲವು ಬದಲಾವಣೆಗಳು ಆಗ್ತಾ ಹೋಗ್ತವೆ. ಇನ್ನು ಬಹುತೇಕವಾಗಿ ಈ ಚಳಿಗಾಲದಲ್ಲಿ ಈ ಶ್ವಾಸಕೋಶದ ಸಮಸ್ಯೆಗಳು ಬಂದ್ರೆ ಈ ಕಾಲದಲ್ಲಿ ಕೆಟ್ಟ ಕೆಟ್ಟ ಗಾಳಿಯನ್ನ ಕುಡ್ದಂತವ್ರು ಶ್ವಾಸಕೋಶವನ್ನ ಹಾಳು ಮಾಡ್ಕೊಳ್ಳೋದು ಸಹಜ ಆಗುತ್ತೆ. ಇನ್ನು ಆ ಚಳಿಗಾಲದಲ್ಲಿ ಶ್ವಾಸಕೋಶ ಹಾಳಾದ ಮೇಲೆ ಅವ್ರಿಗೆ ಹೆಚ್ಚು ಪರಿಣಾಮ ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ಮನುಷ್ಯನ ಆರೋಗ್ಯದ ಮೇಲೆ ದಿನೇ ದಿನೇ ಈ ಪ್ರಕೃತಿಯಲ್ಲಾದಂತ ಬದಲಾವಣೆಗಳು ಪ್ರಭಾವ ಬೀರ್ತಾ ಇದ್ದಾವೆ. ವಾಸ ಯೋಗ್ಯವನ್ನ ಮಾಡ್ಕೊಡ್ತಿಲ್ಲ. ಇದಕ್ಕೆಲ್ಲ ಪ್ರಕೃತಿ ಕಾರಣ ಅಲ್ಲ, ನಾವೇ ಕಾರಣ ಆಗಿದ್ದೀವಿ. ಇನ್ನು ಎ ಕ್ಯೂ ಐ ಮಟ್ಟ ಪ್ರಾಥಮಿಕವಾಗಿ ನಾನು ಹೇಳ್ದೆ ಜೀರೋ ಟು ಫಿಫ್ಟಿ ಇದ್ರೆ ಯೋಗ್ಯ ಅಂತ. ಅದರ ಮೇಲೆ ಯಾವ ರೀತಿ ಅಳೆಯಲಾಗ್ತದೆ ಅಂತಕ್ಕಂಥ ನೋಡೋದಾದ್ರೆ ಐವತ್ತೊಂದರಿಂದ ನೂರಿದ್ರೆ ಸಮಾಧಾನಕರ, ಓಕೆ ಓಕೆ ಅನ್ಬೋದು. ನೂರ ಒಂದರಿಂದ ಇನ್ನೂರಿದ್ರೆ ಮಧ್ಯಮ, ಮಿಡಲ್, ಅಂದ್ರೆ ತುಂಬಾ ಪರಿಣಾಮವನ್ನು ಬೀರಲ್ಲ, ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಮಿಡಲ್. ಇನ್ನೂರ ಒಂದರಿಂದ ಮುನ್ನೂರು ಅಂದ್ರೆ ಆ ಒಂದು ವಾಯು ಕಳಪೆ ಎಂಬುದಾಗಿ ನಿರ್ಧಾರ ಮಾಡಬಹುದಂತೆ. ಇನ್ನು ಮುನ್ನೂರೊಂದಿಂದ ನಾನೂರು ಎ ಕ್ಯೂ ಏನಾದ್ರು ದಾಖಲಾಗ್ಬಿಟ್ರೆ ತುಂಬಾ ಕಳಪೆ, ಕುಡಿಯೋಕ್ ಯೋಗ್ಯನೇ ಇಲ್ಲ, ಆ ತರ ಕಳಪೆ ಅದು. ಇನ್ನು ನಾನೂರು ಒಂದರಿಂದ ಮೇಲ್ಪಟ್ರೆ ತೀವ್ರತರವಾದಂತಹ ಕಳಪೆ, ಯೋಗ್ಯನೇ ಅಲ್ಲ ಅದು, ಕುಡಿಲೇಬಾರ್ದು, ಆ ತರದ ಗಾಳಿ ನಮ್ಗೆ ದೆಹಲಿನಲ್ಲಿ ದಾಖಲಾಗುತ್ತೆ, ಆ ತರದ ಗಾಳಿ. ಪ್ರೀತಿ ವೀಕ್ಷಕರೇ, ಈಗ ಹೇಳಿ, ನಗರಗಳು ವಾಸ ಯೋಗ್ಯವಾ? ಊರು ಬಿಟ್ಟು ನಗರಕ್ಕೆ ಬಂದಂತಹ ಈ ಗ್ರಾಮವಾಸಿಗಳು ಇಲ್ಲಿ ಆರೋಗ್ಯದಿಂದ ಇರಕ್ ಸಾಧ್ಯನಾ? ಕಾಯಿಲೆಗಳನ್ನ ಹೊತ್ಕೊಂಡು ಮತ್ತೆ ಹಳ್ಳಿಗಳಿಗೆ ಹೋಗ್ಬೇಕಾದಂತ ಸಂದರ್ಭ ಬಂದಿದೆ. ಬದುಕನ್ನ ಕಟ್ಕೊಳ್ಳಲು ಬರ್ತಕ್ಕಂತ ಮಂದಿ ಬದುಕನ್ನೇ ನಶ್ವರ ಮಾಡ್ಕೊಂಡು ಹೋಗ್ತಕ್ಕಂತ ರೀತಿನಲ್ಲಿ ಈ ಗಾಳಿಗಳು ಹಾಳಾಗ್ತಾ ಇದ್ದಾವೆ. ಇದಕ್ಕೆಲ್ಲ ನಾವೇ ಕಾರಣ ಇದೀವಿ. ಈ ಡೆವಲಪ್ಮೆಂಟ್ ಅಂತಕ್ಕಂತ ಹೆಸರಲ್ಲಿ ನಾವು ಹಾಳು ಮಾಡ್ತಕ್ಕಂತ ರೀತಿ ಇದಾಗಿದೆ. ಪ್ರೀತಿಯ ವೀಕ್ಷಕರೇ, ಏನ್ ಮಾಡೋದು, ಹೇಗ್ ಮಾಡೋದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ತಪ್ಪದೆ ಕಾಮೆಂಟ್ ಮಾಡಿ. ಅದಕ್ಕಾಗಿ ನಾನು ಬಹುತೇಕವಾಗಿ ಹೇಳ್ತಿರ್ತೀನಿ, ಗಿಡ ಬೆಳೆಸಬೇಕು. ಮನುಷ್ಯ ಎಲ್ಲಿ ಡೆವಲಪ್ ಮಾಡ್ಬೇಕು ಅಂತ ಮರ ಕಡಿತಾನೋ ಅದರ ಬದಲು ಗಿಡವನ್ನ ಬೆಳೆಸ್ಬೇಕು. ಮರಗಳು ಹೆಚ್ಚಾದಂತೆ ನಮ್ಗೆ ಶುದ್ಧ ಗಾಳಿಗಳು ಹೆಚ್ಚು ಸಿಗುತ್ತೆ. ಅದರಿಂದ ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆ ಬದುಕನ್ನ ಕಟ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನಾವು ಹೇಗೋ ಬದುಕ್ ಬಿಡ್ತೀವಿ, ಆದ್ರೆ ನಮ್ಮ ಮುಂದಿನ ಪೀಳಿಗೆ ಬಾಲ್ಯದಲ್ಲೇ ಮಾಸ್ಕ್ ಹಾಕೊಂಡು ಆಕ್ಸಿಜನ್ ಸಿಲಿಂಡರ್ ಜೇಬಲ್ಲಿ ಇಟ್ಕೊಂಡು ತಿರ್ಗಾಡ್ಬೇಕಾಗತ್ತೆ. ಇಂತಹ ಪರಿಸ್ಥಿತಿ ಬರೋದ್ ಬೇಡ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದೊಳ್ಳೆಯ ರೀತಿನಲ್ಲಿ ಮರಗಳನ್ನ ಬೆಳೆಸ್ಬೇಕಾಗತ್ತೆ, ಪರಿಸರವನ್ನ ಕಾಪಾಡ್ಬೇಕಾಗತ್ತೆ. ಏನಂತೀರ ವೀಕ್ಷಕರೇ? ವಿಡಿಯೋ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡಿ, ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಇನ್ನು ಯಾವ ಯಾವ ಏರಿಯಾಗಳಲ್ಲಿ ಈ ಗಾಳಿ ಯೋಗ್ಯವಾಗಿದೆ, ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದನ್ನ ನೀವು ಮೊಬೈಲ್ ಅಲ್ಲೇ ನೋಡ್ಬೋದು, ನಿಮ್ಮ ಲ್ಯಾಪ್ಟಾಪ್ ಅಲ್ಲೇ ನೋಡ್ಬೋದು. ಅದ್ ಹೇಗೆ ಅಂತಕ್ಕಂಥದ್ದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಇದಾಗಿತ್ತು. ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ ಹಾಗೂ ಎಷ್ಟೋ ಜನಕ್ಕೆ ಈ ಮಾಹಿತಿ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.